ದಾಂಡೇಲಿಯಲ್ಲಿ ಮತ್ತೆ ಬಿಡಾಡಿ ದನಕರುಗಳ ಉಪಟಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮದ ಭರವಸೆ ನೀಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಮತ್ತು ಪೌರಾಯುಕ್ತರಾದ ವಿವೇಕ್ ಬನ್ನೆ. ದಾಂಡೇಲಿ ನಗರದಲ್ಲಿ ಬಿಡಾಡಿ ದನಕರುಗಳ ಉಪಟಳ ಮತ್ತೆ ಏರಿಕೆಯಾಗಿದ್ದು, ವಾಹನಗಳ ಸುಗಮ ಸಂಚಾರಕ್ಕಂತೂ ತೀವ್ರ ಅಡಚಣೆಯಾಗಿದೆ. ಅದು ಇದೀಗ ಅಂಬೆವಾಡಿಯಲ್ಲಂತೂ ರಾಜ್ಯ ಹೆದ್ದಾರಿಯ ಪಕ್ಕದಲ್ಲಿರುವ ಮನೆಗಳ ಒಳಗಡೆ ಬಿಡಾಡಿ ದನಕರುಗಳು ಹೊಕ್ಕುತ್ತಿದ್ದು, ಇದರಿಂದ ಸ್ಥಳೀಯರಿಗೆ ತೀವ್ರ ತೊಂದರೆಯಾಗಿದೆ. ಇತ್ತೀಚಿನ ಕೆಲ ದಿನಗಳ ಹಿಂದೆ ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ನಗರಸಭೆ ಮುಂದಾಗಿತ್ತು. ಬಿಡಾಡಿ ದನಕರುಗಳನ್ನು ಹಿಡಿದು ಹಳಿಯಾಳ ತಾಲೂಕಿನ ದುಸಗಿಯ ಗೋಶಾಲೆಗೆ ರವಾನಿಸುವ ಕಾರ್ಯ ನಡೆದಿತ್ತು. ಚೌತಿ ಬಂದ ಹಿನ್ನೆಲೆಯಲ್ಲಿ ಬಿಡಾಡಿ ದನಕರುಗಳನ್ನು ದುಸಗಿಯ ಗೋಶಾಲೆಗೆ ಕಳುಹಿಸುವ ಕಾರ್ಯವನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಲಾಗಿದೆ. ಹಾಗಾಗಿ ಮತ್ತೆ ಬಿಡಾಡಿ ದನಕರುಗಳ ಸಂಖ್ಯೆ ಏರಿಕೆಯಾಗತೊಡಗಿದೆ. ಈ ಬಗ್ಗೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಮತ್ತು ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರನ್ನು ಇಂದು ಬುಧವಾರ ಮಧ್ಯಾಹ್ನ ಒಂದೂವರೆ ಗಂಟೆ ಸುಮಾರಿಗೆ ನಗರಸಭೆಯಲ್ಲಿ ಮಾತನಾಡಿಸಿದಾಗ, ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಮುಂದುವರಿಸಲಾಗುವುದು ಎಂದು ತಿಳಿಸಿದ್ದಾರೆ.
ನಮಸ್ತೆ. ಇವತ್ತು ನಮ್ಮ ಜೊತೆ ನಗರಸಭೆಯ ಉತ್ಸಾಹಿ ಅಧ್ಯಕ್ಷರು, young and energetic Shri Ashfaq Sheikh ಅವರಿದ್ದಾರೆ. ಅದೇ ರೀತಿ ಒಂದೇ ನಾಣ್ಯದ ಎರಡು ಮುಖಗಳಂತೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರುವ ಪೌರಾಯುಕ್ತರಾಗಿರುವ ವಿವೇಕ್ ಬನ್ನಿ ಅವರಿದ್ದಾರೆ. ಇತ್ತೀಚಿನ ಬಹಳಷ್ಟು ವರ್ಷಗಳಿಂದ ದಾಂಡೇಲಿಯ ಸುಗಮ ಸಂಚಾರ ವ್ಯವಸ್ಥೆಗೆ ತೀವ್ರವಾಗಿ ಅಡಚಣೆಯಾಗಿ ಆ, ದಾಂಡೇಲಿಯ ಜನತೆಯ ದೈನಂದಿನ ಬದುಕಿಗೆ ಒಂದು ದೊಡ್ಡ ಹಿನ್ನಡೆಯನ್ನ, ದೊಡ್ಡ ಸಮಸ್ಯೆಯನ್ನ ನೀಡಿರುವಂತಹದ್ದು ಆ, ಪ್ರತಿದಿನವೂ ಕೂಡ ಏರಿಕೆಯಾಗುತ್ತಿರುವಂತಹ ಬಿಡಾಡಿ ದನಕರುಗಳ ಸಂಖ್ಯೆ. ಈ ಬಗ್ಗೆ ಸಾಕಷ್ಟು ವರದಿಗಳನ್ನು ನಾವು ಕೂಡ ಮಾಡಿರುವಂಥದ್ದನ್ನು ನೀವೆಲ್ಲ ಗಮನಿಸಿದ್ರಿ. ಅದಕ್ಕೆ ಪೂರಕವಾಗಿ ಇತ್ತೀಚಿನ ಕೆಲ ದಿನಗಳ ಹಿಂದೆ ಆ, ನಿರಂತರವಾದಂತಹ ಒಂದು ಅಭಿಯಾನವನ್ನು ಪ್ರಾರಂಭಿಸಿದ್ವಿ. ಬಿಡಾಡಿ ದನಕರುಗಳನ್ನ ಪೌರಕಾರ್ಮಿಕರ ಸಹಕಾರದಲ್ಲಿ ಅದನ್ನು ಹಿಡಿದು ಹಳಿಯಾಳದ ದುಸುಗಿ ಗೋಶಾಲೆಗೆ ಹಸ್ತಾಂತರಿಸುವ ಪ್ರಕ್ರಿಯೆಯನ್ನು ಅತ್ಯಂತ ಯಶಸ್ವಿಯಾಗಿ ಆ, ಮಾಡಿರುವುದಕ್ಕೆ ನಾವು ವೈಯಕ್ತಿಕವಾಗಿ ಕೂಡ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಗೆ ಗೊತ್ತಿದೆ, ನಾವು ಪ್ರತಿಯೊಂದು ಸಮಸ್ಯೆ ಆದ ಕೂಡಲೇ ನಗರಸಭೆಯ ಮೇಲೆ ಬೆರಳು ಮಾಡುವ ಮುನ್ನ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಅಲ್ಲಿಯ ವಾಸ್ತವಿಕತೆ ನಮಗೆ ಅರಿವು ಬರುತ್ತೆ. ಈ ಸಂದರ್ಭದಲ್ಲಿ ಅದು ನಿರಂತರ ಪ್ರಕ್ರಿಯೆ ಯಾಕೆ ಆಗಿಲ್ಲ ಅಂತ ನಾವು ಅಂದ್ಕೊಂಡಿರುವ ಹಾಗೆ, ಜನಮಾನಸದಲ್ಲಿ ತಿಳಿದಿರುವ ಹಾಗೆ, ಆ, ಚೌತಿ ಬಂತು, ಎಲ್ಲ ಕಡೆ ಚೌತಿಯ ಒತ್ತಡದಲ್ಲಿದ್ದದಕ್ಕೆ ಪೌರಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಕೆಲಸಗಳು ಇದ್ದ ಕಾರಣಕ್ಕಾಗಿ ತಾತ್ಕಾಲಿಕವಾಗಿ ನಿಯಂತ್ರಣಕ್ಕೆ ನೀವು ತಡೆಯನ್ನು ನೀಡಿ ನೀಡಿದ್ದೀರಿ ಅಂತ. ಈಗ ಮತ್ತೆ ಯಾವಾಗ ಈ ಪ್ರಕ್ರಿಯೆ ಬಿಡಾಡಿ ದನಗಳನ್ನ ಹಿಡಿದು ಹಳಿಯಾಳದ ದುಸಗಿ ಗೋಶಾಲೆಗೆ ಕಳುಹಿಸುವಂತ ಕಾರ್ಯ ನಡೀತದೆ? ಮತ್ತೊಂದು ರಿಕ್ವೆಸ್ಟ್ ಇದೆ, ನೀವು ಬಿಡಾಡಿ ದನಗಳನ್ನ ಹಿಡಿಯುವಂತ ಹಿಡಿದ ಸಂದರ್ಭದಲ್ಲಿ ಯಾರಾದ್ರೂ ಬಂದು ಇದು ನಂದು ಇದು ನಂದು ಅಂತ ಹೇಳಿದ್ರೆ ಅದಕ್ಕೆ ಸ್ಥಳದಲ್ಲೇ ದಂಡ ಏನಾದ್ರೂ ಆಚರಣೆ ಮಾಡಿದ್ರೆ ಮಾತ್ರ ಅವರು ಹದ್ದು ಬಸ್ತಿನಲ್ಲಿ ಮನೆಯಲ್ಲಿ ಕಟ್ಟಿ ಸಾಕುವಂತ ವ್ಯವಸ್ಥೆ ಆಗ್ತದೆ. ಇಲ್ಲದಿದ್ರೆ ಮತ್ತೆ ನಾಯಿ ಬಾಲ ಡೊಂಕಿ ಎನ್ನುವ ಸ್ಥಿತಿ ನಿರ್ಮಾಣ ಆಗ್ತದೆ. ಈ ನಿಟ್ಟಿನಲ್ಲಿ ನಗರಸಭೆ ಮುಂದೆ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತದೆ ಅಥವಾ ಹಳಿಯಾಳದ ದುಸುಗಿ ಗೋಶಾಲೆಗೆ ಕಳುಹಿಸುವಂತ ಪ್ರಕ್ರಿಯೆಗೆ ಮತ್ತೆ ನೀವು ಪ್ರಾರಂಭ ಮಾಡ್ತೀರಾ ಅಂತ ಕೇಳ್ತಾ ಇದ್ದೇನೆ.
ನಮಸ್ಕಾರ. ಮೊದಲನೇದಾಗಿ ಈಗ ಈಗ ತಾವು ಲಾಸ್ಟ್ ಟೈಮ್ ನ್ಯೂಸ್ ಮಾಡಿದ್ದ ಒಂದು ಪರಿಣಾಮವಾಗಿ ನಾವು ಎಲ್ಲ ಬೀದಿ ದನಗಳನ್ನ ಹಿಡಿದು ಗೋಶಾಲೆ ದುಸ್ಕಿಗೆ ಕಳಿಸ್ಬೇಕಂತ ಪ್ರಕ್ರಿಯೆಯನ್ನು ಚಾಲನೆ ಕೊಡಿಸಿದ್ವಿ. ಈಗ ನಿರಂತರವಾಗಿ ನಡೀತಾ ಇತ್ತು. ಕಳೆದ ಕೆಲವು ದಿನಗಳಿಂದ ಏನಾಗಿದೆ, ದುಸ್ಕಿ ಗೋಶಾಲೆಯಲ್ಲಿ ಅದರದ್ದೇನೋ ಒಂದು ಕೋಟ ಇದೆ, ಅದು ಕೂಡ ಮುಕ್ತಾಯ ಆಗಿದೆ. ನಮ್ಮಲ್ಲಿ ಸಾಕಷ್ಟು ದಿನಗಳನ್ನ ಅಲ್ಲಿ ನಾವು ಶಿಫ್ಟ್ ಮಾಡಿದ್ದಕ್ಕೆ ಅಲ್ಲಿ ಕೋಟ ಮುಗಿದು ಹೋಗಿದೆ. ಇನ್ನೊಂದು ಬೇರೆ ದುಸ್ಕಿ ಶಾಲೆ ಸಾರಿ ಗೋಶಾಲೆ ಹಾವೇರಿನಲ್ಲಿದೆ, ಅಲ್ಲಿ ಕಳಿಸಿ ಅಂತ ಅವರು ನಮಗೆ ಪತ್ರ ಬರೆದಿದ್ದಾರೆ. ಸೊ ಈಗ ನಾವು ನೆಕ್ಸ್ಟ್ ಹಾವೇರಿಗೆ ಕಳಿಸ್ಬೇಕಾಗಿರುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಅಲ್ಲಿ ಅವ್ರ ಜೊತೆಗೆ ಮಾತಾಡಿಕೊಂಡು ನಾವು ಮುಂದಿನ ಪ್ರಕ್ರಿಯೆಯನ್ನು ಕೈಗೊಳ್ತೇವೆ. ಎರಡನೇದಾಗಿ ಈಗ ಏನು ಮಾಲೀಕರು, ಆ, ನಾವು ತಮ್ಮ ಮೀಡಿಯಾದಲ್ಲಿ ಬಂತು ಹಾಗೂ ನಾವು ಕೂಡ ಆಟೋ ಅನೌನ್ಸ್ಮೆಂಟ್ ಮಾಡಿ ಮಾಲೀಕರು ಏನಿದೆ ಬಿ ಬಿಡಾಡಿ ದನಗಳ ಮಾಲೀಕರು ಅವರ ಸಂಬಂಧಪಟ್ಟ ಎಲ್ಲ ಬೀದಿ ದನಗಳನ್ನ ದನಗಳನ್ನ ಅವರು ಮನೆಯಲ್ಲಿ ಕಟ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂದಿದೆ. ಯಾಕಂದ್ರೆ ನಾವು ಶಿಫ್ಟ್ ಮಾಡೋ ಸಂದರ್ಭದಲ್ಲಿ ಯಾವುದೇ ಮಾಲೀಕರು ಬಂದು ನಮ್ಗೆ ಇನ್ನೂವರೆಗೂ ಕೇಳಿಲ್ಲ, ನಮ್ದಿದೆ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಇನ್ ಮುಂದೆನೂ ಬರ್ಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೀವಿ. ಒಂದ್ ವೇಳೆ ಬಂದ್ರೆ ನಾವು ನಾವು ಆ, ಈಗಾಗಲೇ ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಅವ್ರಿಗೆ ನಾವು ವಾಪಸ್ ಕೊಡೋದಿಲ್ಲ. ಈಗ ನೇರವಾಗಿ ನಾವು ಗೋಶಾಲೆಗೆ ಕಳಿಸ್ತೀವಿ. ಅಲ್ಲಿ ಬೇಕಾದ್ರೆ ಅವರು ದಂಡ ತುಂಬಿಕೊಂಡು ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅನ್ನು ತುಂಬಿಸ್ಕೊಂಡು ತಗೊಂಡು ಬರ್ಬೋದಾಗಿದೆ. ಮತ್ತೆ ಇನ್ನು ಮುಂದೆ ಕೆಲವು ದಿನಗಳಲ್ಲಿ ಮತ್ತೆ ಮರು ಪ್ರಾರಂಭ ಮಾಡ್ತೀವಿ.
ಕೆಲವು ದಿನ ಅಂದ್ರೆ ಎಷ್ಟು ದಿನದ ಒಳಗಡೆ ಸರ್?
ಈಗ ಹಾವೇರಿ ಗೋಶಾಲೆ ಜೊತೆಗೆ ಸ್ವಲ್ಪ ಮಾತಾಡ್ಕೊಂಡು, ದುಸ್ಕಿ ಗೋಶಾಲೆಗೆ ಮಾತಾಡ್ಕೊಂಡು ನಾವು ಫೈನಲ್ ಮಾಡಿದ್ವಿ. ಹಾವೇರಿ ಗೋಶಾಲೆ ಜೊತೆಗೆ ಮಾತಾಡ್ಕೊಂಡು ಇನ್ನು ಸ್ವಲ್ಪ ಇನ್ನೊಂದು ವಾರ ವಾರದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ.
ನಾವು ಯಾಕೆ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ಬಿಡಾಡಿ ದನಗಳು ರಸ್ತೆಗೆ ಅಷ್ಟೇ ಸಮಸ್ಯೆ ಇತ್ತು.
ಹ್ಮ್
ಮೊನ್ನೆಯಿಂದ ಅಂಬೆವಾಡಿಯಲ್ಲಿ ಮನೆಯ ಒಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಸಾಕಷ್ಟು ಸಂಖ್ಯೆಯಲ್ಲಿ ಇರೋದ್ರಿಂದ ನಾವು ಕ್ರಮೇಣವಾಗಿ ಒಂದೊಂದೊಂದಾಗಿ ಹಿಡ್ಕೊಂಡು ಹೋಗ್ತಕ್ಕಂಥ ಪ್ರಕ್ರಿಯೆಯನ್ನು ಚಾಲನೆ ಮಾಡಿದ್ದೀವಿ. ಸ್ವಲ್ಪ ದಿವಸಗಳಲ್ಲಿ ಅದು ಮಾಡ್ತೇವೆ. ಕೆಲವು ಎಲ್ಲ ಕೆಲ ಕಾಮಗಾರಿಗಳ ಜೊತೆಗೆ ನಮ್ಮ ಕೆಲಸಗಳ ಜೊತೆಗೆ ಅದೊಂದು ಅಡಿಷನಲ್ ಕೆಲಸ ನಾವು ಮಾಡ್ತಾ ಇದ್ದೀವಿ. ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಸ್ವಲ್ಪ ದಿವಸಗಳಲ್ಲಿ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ಪ್ರಕ್ರಿಯೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ.
ನಿಮ್ಮ ಜೊತೆ ಅಧ್ಯಕ್ಷರು ಇರುವುದರಿಂದ ಇಲ್ಲಿ ನಾವು ಒಂದು ಮಾಧ್ಯಮವಾಗಿ ನೀವು ಅದಕ್ಕೆ ಒಪ್ಪಿಗೆಯನ್ನು ಕೊಡ್ಲಿಕ್ಕೆ ಆಗುದಿಲ್ಲ, ಕೆಲವೊಂದು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಇರುವುದರಿಂದ ನಾವು ಒಂದು ಸಾಮಾಜಿಕವಾದ ಕಾಳಜಿ ಮತ್ತೆ ಬದ್ಧತೆಯ ಹಿನ್ನೆಲೆಯಲ್ಲಿ ನಾವು ರಾತ್ರಿ ಹೊತ್ತು ನೋಡಿದಾಗ ಹತ್ತಿಪ್ಪತ್ತು ಮೂವತ್ತು ದನಕರುಗಳು ನಡು ರಸ್ತೆಯಲ್ಲಿ ಮಲಗ್ತಾ ಇರುವಂತದ್ದನ್ನ ಸೋಮನೆ ವೃತ್ತದಲ್ಲಿ ಕೂಡ ಗಮನಿಸಿದ್ದೇವೆ. ನನಗೆ ಆ ಕ್ಷಣದಲ್ಲಿ ತಟ್ಟನೆ ನೆನಪಿಗೆ ಬಂದದ್ದು, ಯಾರಾದ್ರೂ ಹಳ್ಳಿಯ ರೈತರು, ಆಲೂರು ಹತ್ರದ ಸುತ್ತಮುತ್ತ ರೈತರು ಬಂದು ದಯಮಾಡಿ ಅದನ್ನ ತಕೊಂಡು ಹೋಗ್ಲಿ, ತಕೊಂಡು ಹೋಗ್ಬೇಕು ಅಂತೇಳಿ ನಾವು ಕೂಡ ಕೆಲವೊಬ್ಬರಿಗೆ ಹೇಳಿದೀವಿ. ಅಂತ ಸಂದರ್ಭದಲ್ಲಿ ನಿಜ ನಿಜವಾಗಿ ಸಾಕ್ಲಿಕ್ಕಾಗಿ ರೈತರು ತಕೊಂಡು ಹೋಗುದಿದ್ರೆ ಯಾ ಎಲ್ಲಿಯೂ ಕೂಡ ಯಾರು ತೊಂದರೆ ಕೊಡಬೇಡಿ ಸರ್. ಅಟ್ಲೀಸ್ಟ್ ಆ ಪ್ರಾಣಿ ದನ ಕರುಗಳು ಪ್ಲಾಸ್ಟಿಕ್ ಅನ್ನ ತಿಂದು ಸ ನರಳಾಡೋದಕ್ಕಿಂತ ಹಳ್ಳಿಯ ಪ್ರದೇಶದಲ್ಲಿ ಅದು ನೆಮ್ಮದಿಯ ಸಂತೃಪ್ತಿಯ ಜೀವನ ಜೀವನವನ್ನ ಜೀವವನ್ನು ಉಳಿಸಿಕೊಡುವ ನಿಟ್ಟಿನಲ್ಲಿ ನಿಮ್ಮ ಸಹಕಾರ ಅದು ಕಾನೂನಿನ ವ್ಯಾಪ್ತಿಯಲ್ಲಿ ಬರದೇ ಇದ್ರೂ ಕೂಡ ಹೀಗಾದ್ರೂ ಮಾನವೀಯ ನೆಲೆಯಲ್ಲಿ ನಿಮ್ಮ ಸ್ಪಂದನೆ ಇರಲಿ ಎನ್ನುವ ಆಶಯ ನಮಗೆ. ಅಧ್ಯಕ್ಷರಿದ್ರೆ ಏನ್ ಹೇಳ್ತೀರಿ ಸರ್? ದನ
ಏನಿಲ್ಲ, ಈಗ ನಮ್ಮ ಪೌರಾಯುಕ್ತರು ಹೇಳಿದಾರೆ ಆ ಪ್ರಕಾರ ನಾವು ಲಾಸ್ಟ್ ಟೈಮ್ ಸಮ್ ದನಗಳಿಗೆ ಇದು ಮಾಡಿದೆ, ಡೆಪೋಟ್ ಮಾಡಿದ್ದೇವೆ. ಮತ್ತಷ್ಟು ಈಗ ಮತ್ತೆ ನಾವು ನೋಡ್ತಾ ಇದ್ದೇವೆ. ನಮಗೆ ಸಮಸ್ಯೆ ಅಂದ್ರೆ ಇದು ಗೌಶಾಲದ. ಈಗ ನಾವು ದುಸ್ಗಿ ಕಳಿಸ್ತಾ ಇದ್ದೇವೆ, ಅದನ್ನು ಸ್ವಲ್ಪ ಅದಕ್ಕೆ ಒಂದು ಲಿಮಿಟೇಷನ್ ಇದೆ ಅವ್ರದ್ದು. ಈಗ ಬೇರೆ ಕಡೆ ಹಾವೇರಿ ಕಳಿಸ್ಬೇಕಂದ್ರೆ ಅಲ್ಲಿನೂ ನಾವು ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಡಿಸೈಡ್ ಮಾಡಬೇಕು ಒಂದು. ಸೆಕೆಂಡ್ ಥಿಂಗ್, ನಾವು ಬೇಕಂದ್ರೆ ಮತ್ತೊಂದು ಸಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಯಾಕಂದ್ರೆ ಮತ್ತೊಂದ್ಸಲ ಎಷ್ಟು ನಾವು ಈ ಕಾರ್ಯಾಚರಣೆ ಮಾಡೋಕ್ಕಿಂತ ಬೆಸ್ಟ್ ಏನಂದ್ರೆ ಜನರಿಗೆ ಅರಿವು ಇರಬೇಕು. ಅವರು ತಾನಾಗಿ ಮಾಡಿದಂದ್ರೆ ಬಹಳಷ್ಟು ಕೆಲಸ ನಮಗೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ನಾವು ಪನಿಷ್ಮೆಂಟ್ ಕೊಡೋಕ್ಕಿಂತ ಜಾಸ್ತಿ ಎಲ್ಲರಿಗೆ ಅವೇರ್ನೆಸ್ ಇರಬೇಕು. ಅವೇರ್ನೆಸ್ ಮತ್ತೆ ಕೊಡ್ತೀವಿ. ಮತ್ತು ಮ್ಯಾಕ್ಸಿಮಮ್ ನಾವು ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ನಮ್ಮ ಆ್ಯನಿಮಲ್ ಡಾಕ್ಟರ್ಗೆ ಕರೀದು, ಯಾರಿಗೆ ಟ್ಯಾಗ್ ಆಗಿಲ್ಲ ದನಗಳಿಗೆ ಆ ಟ್ಯಾಗ್ ನೀವು ಮಾಡೋದು ಇದು ಮಾಡಿ ಅಂತ. ಯಾಕಂದ್ರೆ ಟ್ಯಾಗ್ ಇರುವಾಗ ಅಟ್ಲೀಸ್ಟ್ ನೋಡಿದ್ರೆ ಯಾರ್ದು ಅದು ಆಕಳ ಅಂತಾನು ಗೊತ್ತಾಗ್ತೈತಿ. ಅದಕ್ಕೆ ಅವ್ರಿಗೆ ಹೇಳಿದ್ದೇವೆ. ಬಟ್ ದಾಂಡೇಲಿ ಸಿಟಿನಲ್ಲಿ ಮೋಸ್ಟ್ಲಿ ಅವ್ರು ಹೇಳಿದ್ರು ನಮಗೆ ಒನ್ ಫೋರ್ಟಿ ಏನ್ ಜನರು ಸಾಕ್ತಾ ಇದೆ ಅಂತ. ಆ ಬೇಸ್ನಲ್ಲಿ ಅವ್ರಿಗೆ ಮನೆಗೆ ಹೋಗಿ ನೀವು ಒಂದ್ಸಲ ಚೆಕ್ ಮಾಡಿ ಅಂತ ಹೇಳಿದ್ದೇವೆ. ನಿನ್ನೆನೂ ಬಂದಿದ್ದರು ಮೇಡಮ್. ಸೊ ಅದನ್ನು ಅವ್ರ ಜೊತೆಗೂ ನಾವು ಇದು ಮಾಡ್ತಾ ಇದ್ದೇವೆ. ಪ್ಲಸ್ ಈಗ ಮತ್ತೆ ಅವ್ರಿಗೆ ಕಳಿಸ್ಲಿಕ್ಕೆ ಅದು ನಾವು ಪ್ರಯತ್ನ ಮಾಡ್ತೀವಿ ಮತ್ತೆ.
ಯಾಕಂತಂದ್ರೆ ಅದೇ ನಾ ಹೇಳಿದ ಹಾಗೆ ಅಂಬೆವಾಡಿಯಲ್ಲಿ ಮನೆಯ ಒಳಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಹಗಲೊತ್ತಿನಲ್ಲಿ ಕೂಡ ಬಾಗಿಲು ಹಾಕುವ ಸ್ಥಿತಿ ಅಂಬೆವಾಡಿಯಲ್ಲಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕೋಸ್ಕರ ವಿಶೇಷವಾಗಿ ಕಾಳಜಿಯಿಂದ ನಾವು ಕೂಡ ಮಾಧ್ಯಮವಾಗಿ ಒಂದು ಗೋವಿನ ಮೇಲೆ ವಿಶೇಷವಾದ ಅಭಿಮಾನ ಇರೋದ್ರಿಂದ, ರೈತರ ಬಗ್ಗೆ ಕಾಳಜಿ ಇರೋದ್ರಿಂದ ನಾವು ನಿರ್ದಾಕ್ಷಿಣ್ಯವಾಗಿ ರೈತರಿಗೆ ತಕೊಂಡೋಗಿ ಅಂತೇಳಿ ಕೈ ಮುಗಿದು ಹೇಳ್ತೀವಿ.
ಎಸ್ ಎಸ್ ಹೇಳಿ ಹೇಳಿ.
ನಿಮ್ಮ ಸಹಕಾರ ಇರಲಿ ಅಂತ ಸಂಬಂಧ ಸಂದರ್ಭದಲ್ಲಿ. Thank you sir. ಆದಷ್ಟು ಬೇಗ ಅದರ ನಿಯಂತ್ರಣಕ್ಕೆ ನಿಮ್ಮ ಕಾರ್ಯ ಮುಂದುವರಿಲಿ ಅನ್ನುವ ಆಶಯದೊಂದಿಗೆ ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಧನ್ಯವಾದಗಳು.